ಯಾರಿಲ್ಲ ಯಾರಿಲ್ಲ ನಿನ್ನಂತೆ ಯಾರಿಲ್ಲ, ನಿನ್ನಷ್ಟು ಮುದ್ದಾಗಿ ನಂಗ್ಯಾರೂ ಕಂಡಿಲ್ಲ. ಗೊತ್ತಿಲ್ಲ ಗೊತ್ತಿಲ್ಲ ನಂಗಂತೂ ಗೊತ್ತಿಲ್ಲ, ನೀನಿಲ್ಲದೆ ಭೂಮಿಲಿ ಬದುಕೋದೇ ಗೊತ್ತಿಲ್ಲ. ಕಳೆದಿರೋ ಜೀವವೇ ಮರಳಿದೆ ಹೃದಯಕ್ಕೆ, ಹುಡುಕಲು ಸಾಧ್ಯವೇ ನಿಂಗೆ ಹೋಲಿಕೆ. ನನ್ನ ಲವ್ ನೀನೇ ಸಿಂಡ್ರೆಲಾ, ನನ್ನ ಲವ್ ನೀನೇ ಸಿಂಡ್ರೆಲಾ. ಯಾರಿಲ್ಲ ಯಾರಿಲ್ಲ ನಿನ್ನಂತೆ ಯಾರಿಲ್ಲ, ನಿನ್ನಷ್ಟು ಮುದ್ದಾಗಿ ನಂಗ್ಯಾರೂ ಕಂಡಿಲ್ಲ. ಗೊತ್ತಿಲ್ಲ ಗೊತ್ತಿಲ್ಲ ನಂಗಂತೂ ಗೊತ್ತಿಲ್ಲ, ನೀನಿಲ್ಲದೆ ಭೂಮಿಲಿ ಬದುಕೋದೇ ಗೊತ್ತಿಲ್ಲ. ಕನಸು ಒಂದೊಂದು ನಾ ಮುಂದು ತಾ ಮುಂದು ಎಂದು ಬರುತಿಹೇ, ನಿನ್ನ ಮುತ್ತನ್ನು ಕೇಳೋಕೆ ಮುಂದಾಗಿ ಬಂದು ಕುಳಿತಿವೆ ಸುಮ್ಮನೆ ಸೋಲಲು ಕೊಡುವೆಯ ಅನುಮತಿ. ಸೂರ್ಯ ಮುಟ್ಟೋಕು ಸಿಗದ ಯಾವ ಪದದಲ್ಲೂ ಇರದ ಎದೆಯ ಹಾಳೆಲಿ ಉಳಿದ ಹೇ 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 ನನ್ನ ಲವ್ ನೀನೇ ಸಿಂಡ್ರೆಲಾ, ನನ್ನ ಲವ್ ನೀನೇ ಸಿಂಡ್ರೆಲಾ. ಯಾರಿಲ್ಲ ಯಾರಿಲ್ಲ ನಿನ್ನಂತೆ ಯಾರಿಲ್ಲ, ನಿನ್ನಷ್ಟು ಮುದ್ದಾಗಿ ನಂಗ್ಯಾರೂ ಕಂಡಿಲ್ಲ. ಗೊತ್ತಿಲ್ಲ ಗೊತ್ತಿಲ್ಲ ನಂಗಂತೂ ಗೊತ್ತಿಲ್ಲ, ನೀನಿಲ್ಲದೆ ಭೂಮಿಲಿ ಬದುಕೋದೇ ಗೊತ್ತಿಲ್ಲ. ಕಡಲ ಬಾಯಲ್ಲಿ ಕೈ ಹಾಕಿ ಮುತ್ತೊಂದ ತಂದು ಕೊಡುವೆನು, ಬೆಳ್ಳಿ ಬಾನಲ್ಲಿ ಕೈ ಚಾಚಿ ನಿನ್ನ ಹೆಸರ ಒಮ್ಮೆ ಬರೆವೆನು. ಪ್ರತಿಕ್ಷಣ ನಿನ್ನನೇ ಜಪಿಸುವ ಉಸಿರಿದು, ಕಂಪು ಕಸ್ತೂರಿ ಸುರಿದ ನಗುವ ಕಾವೇರಿ ಮೊಗದ, ನನ್ನ ಕಣ್ಣಲ್ಲೇ ಮೆರೆದ. ಹೇ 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 ನೀನೇ ನನ್ನ ಸಿಂಡ್ರೆಲಾ, ನೀನೇ ನನ್ನ ಸಿಂಡ್ರೆಲಾ. ಯಾರಿಲ್ಲ ಯಾರಿಲ್ಲ ನಿನ್ನಂತೆ ಯಾರಿಲ್ಲ, ನಿನ್ನಷ್ಟು ಮುದ್ದಾಗಿ ನಂಗ್ಯಾರೂ ಕಂಡಿಲ್ಲ. ಏ ಗೊತ್ತಿಲ್ಲ ಗೊತ್ತಿಲ್ಲ ನಂಗಂತೂ ಗೊತ್ತಿಲ್ಲ, ನೀನಿಲ್ಲದೆ ಭೂಮಿಲಿ ಬದುಕೋದೇ ಗೊತ್ತಿಲ್ಲ. ಈ ಸಾಂಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.